ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಕಾಚಾರ್ಯ ಸೇವಕಂ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಿನ್ನೆ ದಿವಸ ನಾಗೇಂದ್ರಾಚಾರ್ಯರ ವಿಡಿಯೋವನ್ನು ಬಹಳಷ್ಟು ಜನ ಕೇಳಿರ್ತೀರಿ. ಅದರಿಂದ ಮನಸ್ಸಿಗೆ ನೋವು ಕೂಡ ಆಗಿರುತ್ತದೆ. ಲಕ್ಷಾವಧಿ ಜನಕ್ಕೆ ಮನಸ್ಸಿಗೆ ನೋವಾಗುವುದು ಸಹಜ. ಈ ಒಂದು ಪ್ರಸಂಗದಲ್ಲಿ ನಾವು ತತ್ವ ಮಾರ್ಗವನ್ನು ಅನುಸರಣೆ ಮಾಡಿ ಹೋಗ್ತಾ ಇರಬೇಕಾದ್ರೆ ಈ ತರಹದ ಆಕ್ರಮಣಗಳು ಮೇಲಿಂದ ಮೇಲೆ ನಡೀತಾ ಇರುತ್ತದೆ. ಇದನ್ನ ತಡೆಯೋದು ಸಾಧ್ಯ ಇಲ್ಲ. ಪಾಂಡವರ ಕಾಲದಲ್ಲಿಯೂ ಆಕ್ರಮಣ ಆಗಿದೆ. ಅವರು ಬೇಕಾದಷ್ಟು ಹಿಂಸೆಯನ್ನು ಅನುಭವಿಸಿದ್ದಾರೆ. ಇಂತಹ ಜನ ಎಲ್ಲ ಕಾಲಕ್ಕೂ ಇರುವವರೇ. ನಾನು ವಿಷಯ ಪ್ರಸ್ತಾಪ ಮಾಡೋದಕ್ಕಿಂತ ಮೊದಲಿಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಸೋದೆ ಮಠದ ಶ್ರೀಪಾದಂಗಳವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಒಂದೆರಡು ವಿಷಯಗಳನ್ನು ನಿವೇದನೆ ಮಾಡಿಕೊಳ್ಳುತ್ತೇನೆ. ನಾಗೇಂದ್ರಾಚಾರ್ಯರು ನಾಲ್ಕೈದು ದಿನಗಳ ಕಾಲ ಉಪನ್ಯಾಸವನ್ನು ಮಾಡ್ತಾ ಇರಬೇಕಾದ್ರೆ ಕೇವಲ ರುಜುತ್ವದ ಸಮರ್ಥನೆಯನ್ನು ಮಾಡದೇನೆ ಅನೇಕ ತಿರಸ್ಕಾರ ತಿರಸ್ಕಾರದ ಮಾತುಗಳು, ಅವಹೇಳನದ ಮಾತುಗಳನ್ನು ಆಡ್ತಾ ಇದ್ದದ್ದು ಎಲ್ಲರಿಗೂ ಕೂಡ ವಿದಿತವಾಗಿದೆ.
ಸುಮಾರು ಇಪ್ಪತ್ತು ವರ್ಷಗಳ ಅವಧಿಯನ್ನು ನಾವು ನೋಡಿದಾಗ ಎಲ್ಲಿಯೂ ಕೂಡ ವಾದಿರಾಜರ ರುಜುತ್ವದ ಖಂಡನೆ ಆದದ್ದು ನಮಗೆ ಕಂಡು ಬರೋದಿಲ್ಲ. ಒಂದೇ ಒಂದು ವಿಡಿಯೋ ಅಥವಾ ಆಡಿಯೋವನ್ನು ತೋರಿಸಿಕೊಡಿ, ಎಲ್ಲಿಯೂ ಕೂಡ ನಮಗೆ ಸಿಗೋದಿಲ್ಲ. ನಾಗೇಂದ್ರಾಚಾರ್ಯರು ವಿಷಯವನ್ನ ನಿರೂಪಣೆ ಮಾಡ್ತಾ ಇರಬೇಕಾದ್ರೆ ಅಹಂತು ಮಾನುಷಃ ಅಹಂತು ಮಾನುಷಃ ಅಂತ ಹೇಳಿ ವಾದಿರಾಜರನ್ನ ಮನುಷ್ಯರು ಮನುಷ್ಯರು ಅಂತ ಅವಹೇಳನ ನಾವು ಮಾಡಿದ್ದೇವೆ ಅಂತ ಮೇಲಿಂದ ಮೇಲೆ ಅದೇ ಮಾತನ್ನ ಆಡ್ತಾ ಹೋದರು. ಆದರೆ ಇಪ್ಪತ್ತು ವರ್ಷದ ಅವಧಿ ನೋಡಿ ಎಲ್ಲಿಯಾದರೂ ಒಂದಾದರೂ ವಿಡಿಯೋ ನಮಗೆ ಸಿಗ್ತದೇನೋ ಅಂತ ಎಲ್ಲಿಯೂ ಕೂಡ ನಮಗೆ ಸಿಗೋದಿಲ್ಲ. ನಮ್ಮ ಪೂಜ್ಯ ಶ್ರೀಪಾದಂಗಳವರು, ಪೂಜ್ಯ ಮಾಹುಲಿ ಆಚಾರ್ಯರು, ನಾವು ಎಷ್ಟೇ ವಿದ್ವತ್ ಸಭೆ, ಬೇಕಾದಷ್ಟು ಪಾಠ ಪ್ರವಚನ ಇದರ ಮಧ್ಯದಲ್ಲಿ ಸೇರಿದಾಗ ವಾದಿರಾಜರ ಗುಣಗಾನವನ್ನು ಮಾಡಿದ್ದೇ ಅಧಿಕವಾಗಿದೆ. ರುಜುತ್ವದ ವಿಚಾರವಾಗಿ ಪ್ರಮಾಣಗಳನ್ನು ಕೇಳಿದಾಗ ಹೇಳಿದಾಗ ವಿಚಾರ ನಡೀತಾ ಇತ್ತು. ಅಷ್ಟು ಬಿಟ್ಟರೆ ಎಲ್ಲಿಯೂ ಕೂಡ ವಾದಿರಾಜರಿಗೆ ಅವಹೇಳನ ಮಾಡುವಂತಹ, ತಿರಸ್ಕಾರ ಮಾಡುವಂತಹ ಮಾತುಗಳು ಎಲ್ಲಿಯೂ ಕೂಡ ಕೇಳಿ ಬಂದದ್ದಿಲ್ಲ. ಅದು ನಿಮಗೂ ಕೂಡ ವಿದಿತವಾಗಿರುತ್ತದೆ. ಈ ಒಂದು ಅವಧಿಯಲ್ಲಿ ರುಜುತ್ವದ ಸಮರ್ಥನೆಯನ್ನು ಮಾಡುವಂತಹ ಜನ ಬೇಕಾದಷ್ಟು ಪ್ರವಚನವನ್ನು ಮಾಡ್ತಾ ಇದ್ರು. ರುಜುತ್ವ ವಿರೋಧಿಗಳು ಹಾಗಿದ್ದಾರೆ ಹೀಗಿದ್ದಾರೆ ಅಂತ ಹೇಳ್ತಾ ಇದ್ರು. ಆದರೆ ಈ ಯಾವ ಮಾತುಗಳಿಗೂ ಮಾತುಗಳಿಗೂ ಕೂಡ ನಾವು ತಲೆ ಕೆಡಿಸಿಕೊಂಡಿರಲಿಲ್ಲ. ಇರಲಿ, ಅವರ ಸಿದ್ಧಾಂತವನ್ನು ಅವರು ಹೇಳ್ತಾ ಇದ್ದಾರೆ ಅಂತ ಬಿಟ್ಟಿದ್ವಿ. ಇವತ್ತಿಗೆ ಕೇವಲ ರುಜುತ್ವವನ್ನು ಸಮರ್ಥನೆ ಮಾಡದೇನೆ ಗುರು ಪರಂಪರೆಯನ್ನು ನಿಂದೆ ಮಾಡುವುದಕ್ಕಾಗಿ ನಿಂತಾಗ ಶಿಷ್ಯರಾದಂತಹ ನಾವು ಸುಮ್ಮನೆ ಕೂಡೋದು ಸಾಧ್ಯವೇ? ಸರ್ವಥಾ ಸಾಧ್ಯವಿಲ್ಲ. ಸುಮ್ಮನೆ ಕುಳಿತರೆ ದೇವರು ಮೆಚ್ಚೋದಿಲ್ಲ. ಹಾಗಿರಬೇಕಾದ್ರೆ ನಾವು ಕೆಲವು ಮಾತುಗಳನ್ನು ಆಡಬೇಕಾಗ್ತದೆ. ಆಡಿದ ಯಾವುದೇ ಮಾತುಗಳಲ್ಲಿ ಸೋದೆ ಮಠಕ್ಕೆ ಅಥವಾ ಇನ್ನಿತರ ಯಾವುದೇ ಮಠಕ್ಕೆ ಅಪ್ಪಿ ತಪ್ಪಿ ಯಾವುದಾದ್ರೂ ಶಬ್ದಗಳು ಬಂದಿದ್ದರೆ ಅದಕ್ಕೆ ಕ್ಷಮೆ ಇರಲಿ ಅಂತ ಮೊದಲಿಗೆ ಕೇಳಿಕೊಳ್ತೇನೆ. ನಮಗೆ ಬೇರೆಯವರು ಮಾಡಿದ ಹಾಗೆ ವಿಡಿಯೋ ಕಟ್ ಪೇಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಇದ್ದಿದ್ದಿದ್ದ ಹಾಗೆ ಹೇಳ್ತಾ ಹೋಗ್ತಾ ಇರ್ತೇವೆ. ಎಲ್ಲಾದರೂ ಬಾಯಿ ತಪ್ಪಿ ಬಂದರೆ ಕ್ಷಮೆ ಇರಲಿ ಅಂತ ಮೊದಲಿಗೆ ಕೇಳ್ತೇನೆ. ವಾದ ವಿವಾದಗಳು ಇವತ್ತು ನಿನ್ನೆಯದಲ್ಲ, ಅನಾದಿ ಕಾಲತೋ ವೃತ್ತಾಹ ಸಮಯಾಹಿ ಪ್ರವಾಹತಃ ಅಂತ ಹೇಳಿದಂತೆ ವಾದ ವಿವಾದಗಳು ಮೊದಲಿನಿಂದ ನಡೀತಾ ಇದೆ. ಇವತ್ತು ನಾಗೇಂದ್ರಾಚಾರ್ಯ ರುಜುತ್ವದ ಸಮರ್ಥನೆಯನ್ನು ಮಾಡಿದ್ದಾರೆ ಎಂದು ಮಾತ್ರಕ್ಕೆ ಆ ರುಜುತ್ವ ಎಲ್ಲ ಕಾಲಕ್ಕೂ ಸಿದ್ಧವಾಗುವುದಿಲ್ಲ. ನಾನು ರುಜುತ್ವದ ಖಂಡನೆ ಮಾಡ್ತೇನೆ, ಆ ಯುಕ್ತಿಗಳ ನಿರಾಕರಣೆ ಮಾಡ್ತೇನೆ ಎಂದ ಮಾತ್ರಕ್ಕೆ ಎಲ್ಲ ಕಾಲಕ್ಕೂ ರುಜುತ್ವ ಇಲ್ಲದೇ ಇರುವಂತಹ ಪ್ರಸಂಗ ಬರೋದಿಲ್ಲ ಪ್ರಾಯ. ಇರಲಿ, ಆದರೆ ವಾದ ವಿವಾದಗಳು ಎಲ್ಲೂ ವೈಯಕ್ತಿಕ ದ್ವೇಷದಲ್ಲಿ ಪರ್ಯವಸಾನ ಆಗಬಾರದು ಅಂತನ್ನೋದು ಮಾತ್ರ ಮೊದಲಿನಿಂದ ಎಲ್ಲ ಮತಾಚಾರ್ಯರ ಸಂಪ್ರದಾಯದಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ವಾದ ವಿವಾದಗಳು ನಡೀತಾ ಇತ್ತು. ಆಗ ದ್ವೈತಿಗಳು, ಅದ್ವೈತಿಗಳು, ಶ್ರೀ ವೈಷ್ಣವರು, ಬೇರೆ ಬೇರೆ ಅನೇಕ ವಿದ್ವಾಂಸರು ಸತ್ಯಧ್ಯಾನರ ಕಾಲದಲ್ಲಿ ಮಠಕ್ಕೆ ಬಂದು ವಾದಗಳನ್ನು ಹಾಕಬೇಕು. ಸಭೆ ಮಧ್ಯದಲ್ಲಿ ಬೇಕಾದಷ್ಟು ಜೋರು ಜೋರಾಗಿ ಮಾತಾಡಬೇಕು. ತಾವು ನಂಬಿದ ತತ್ವವನ್ನು ಸಮರ್ಥನೆ ಮಾಡುವುದಕ್ಕಾಗಿ ಆವೇಶದಿಂದ ಮಾತಾಡ್ತಾ ಇದ್ರು, ಎಲ್ಲ ನಿಜ. ಆದರೆ ಸಭಾ ಮುಗಿದಾದ ಮೇಲೆ ವೈಯಕ್ತಿಕವಾಗಿ ಅತ್ಯಂತ ಪ್ರೀತಿಯಿಂದ ಪರಸ್ಪರ ಸಂಭಾಷಣೆಗಳನ್ನು ಮಾಡ್ತಾ ಇದ್ರು. ತಮ್ಮ ವಿದ್ವಾಂಸರಿಗೆ ಎಷ್ಟು ಮಹತ್ವವನ್ನು ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಕೊಡ್ತಾ ಇದ್ರು, ಅದಕ್ಕಿಂತ ಒಂದು ತೂಕ ಹೆಚ್ಚು ಬಂದ ಅತಿಥಿಗಳಿಗೆ, ಬೇರೆ ವಿದ್ವಾಂಸರಿಗೆ ಕೊಡ್ತಾ ಇದ್ರು ಅಂತನ್ನೋದನ್ನ ನಾವು ಕೇಳ್ತೇವೆ. ಈ ಒಂದು ತರಹದ ಪರಿಸರ ಆ ಕಾಲಕ್ಕೆ ಇತ್ತು. ಎಲ್ಲ ಜನ ವಾದ ವಿವಾದಗಳನ್ನು ಮಾಡ್ತಾ ಇದ್ರು. ಆದರೆ ವೈಯಕ್ತಿಕ ದ್ವೇಷದಲ್ಲಿ ಪರ್ಯವಸಾನ ಯಾವ ಕಾಲಕ್ಕೂ ಆದದ್ದು ನಾವು ಕಾಣೋದಿಲ್ಲ. ಇದು ಮೊದಲಿನಿಂದಲೂ ಬಂದಂತಹ ಸಂಪ್ರದಾಯ. ಹಾಗಿರಬೇಕಾದ್ರೆ ರುಜುತ್ವವನ್ನ ಒಪ್ಪುವವರ ಎದುರಿಗೆ ರುಜುತ್ವ ಸಿದ್ಧವಾಗುವುದಿಲ್ಲ ಅಂತನ್ನುವುದಕ್ಕೆ ಪ್ರಮಾಣಗಳನ್ನು ಕೊಟ್ಟಾಗ ಆ ಪ್ರಮಾಣಗಳ ಸಾವಕಾಶತ್ವ ನಿರವಕಾಶತ್ವಗಳನ್ನು ಚಿಂತನೆ ಮಾಡಿ ಅದನ್ನ ಖಂಡನ ಮಾಡಬೇಕೇ ಹೊರತು ವೈಯಕ್ತಿಕವಾಗಿ ನಿಂದೆಯನ್ನು ಮಾಡೋದಕ್ಕೆ ಹೊರಟ್ರೆ ಸಮಾಜಕ್ಕೆ ಯಾವ ಲಾಭ ಇದೆ ಹೇಳಿ? ಒಂದೇ ಒಂದು ಲಾಭವನ್ನ ನಮಗೆ ತೋರಿಸಿಕೊಡಿ, ಯಾವ ಲಾಭವೂ ಕೂಡ ಆಗೋದಿಲ್ಲ. ಹಾಗಿದ್ದರೆ ಸಿದ್ಧಾಂತದ ಚರ್ಚೆ ಆಗಬೇಕು. ವಾದೇ ವಾದೇ ಜಾಯತೆ ತತ್ವಬೋಧ. ನಾವು ವಾದ ಹಾಕಿದಂತೆ ಹಾಕಿದಂತೆ ನಮಗೆ ತತ್ವ ಇದು ಸಿದ್ಧವಾಗ್ತದೆ. ನಮಗೆ ವಾದಿರಾಜರು ಪ್ರಮಾಣಗಳಿಂದ, ಅತ್ಯಂತ ನಿರವಕಾಶವಾದ ಪ್ರಮಾಣಗಳಿಂದ ವಾದಿರಾಜ ಗುರು ಸಾರ್ವಭೌಮರು ರುಜುಗಳು ಅಂತ ಸಿದ್ಧ ಆದರೆ ನಮಗೆ ಬಹಳ ಸಂತೋಷ ಇದೆ. ವಾದಿರಾಜರಲ್ಲಿ ರುಜುತ್ವ ನಾವೀಗ ಒಪ್ಪಿಲ್ಲ ಅಂದ ಮಾತ್ರಕ್ಕೆ ವಾದಿರಾಜರಲ್ಲಿ ಇರುವ ಗೌರವ ಕಣದಷ್ಟು ನಮಗೆ ಕಡಿಮೆಯಾಗಿಲ್ಲ.
ವಾದಿರಾಜರ ಬಗ್ಗೆ ಮೇಲಿಂದ ಮೇಲೆ ಅವರ ಗ್ರಂಥಗಳ ಅಧ್ಯಯನ ಮಾಡುವುದಕ್ಕಾಗಿ ನಮ್ಮ ಆಚಾರ್ಯರು ಪ್ರೇರಣೆಯನ್ನು ಮಾಡ್ತಾರೆ. ಅವರ ಬರೆದಂತಹ ಹಾಡುಗಳು, ಅವರು ಬರೆದಂತಹ ಸ್ವತಂತ್ರ ಕೃತಿಗಳು, ಇದು ಎಲ್ಲದರ ಪಾಠ ಪ್ರವಚನ ಇವತ್ತಿಗೂ ನಾವು ಮಾಡ್ತಾ ಇದ್ದೇವೆ. ಹಾಗಿರಬೇಕಾದ್ರೆ ರುಜುತ್ವದ ವಿರೋಧ ಮಾಡೋದರಿಂದ ವಾದಿರಾಜ ಗುರು ಸಾರ್ವಭೌಮರಲ್ಲಿ ನಮಗೆ ಯಾವುದೇ ತರಹದ ವ್ಯತ್ಯಾಸ ಆಗೋದಿಲ್ಲ, ಅವರಲ್ಲಿ ಇರುವ ಗೌರವ ಎಳ್ಳಷ್ಟೂ ಕಡಿಮೆ ಆಗೋದಿಲ್ಲ ಅಂತನ್ನೋದಾಗಿ ಮೊದಲಿಗೆ ಹೇಳ್ತೇನೆ. ಹೇಳ್ತಾ ನಾಗೇಂದ್ರಾಚಾರ್ಯರಿಗೆ ನಾನು ಪ್ರಶ್ನೆಯನ್ನ ಮಾಡಿದ್ದೆ. ಆ ಪ್ರಶ್ನೆಗೆ ಇನ್ನೂವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ನಾರಾಯಣಾಚಾರ್ಯರು ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಅಬೋಧಾದಿ ಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ, ಇಲ್ಲಿ ಹೇಳಿದಂತಹ ಮಾತು ಸ್ವಯಂ ನಾರಾಯಣಾಚಾರ್ಯರು ತಮ್ಮ ಗುರುಗಳಿಗೆ ಅಬೋಧಾದಿ ಜನಿತವಾದ ಮನಸ್ತಾಪವನ್ನ ವಾಯುದೇವರು ಪರಿಹಾರ ಮಾಡಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ ಅಂತ ಬರೀತಾರೆ. ಇದರಿಂದ ನಮಗೆ ತಿಳಿಯೋದೇನು ಹೇಳಿ, ನಾರಾಯಣಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರನ್ನ ರುಜುಗಳು ಅಂತ ಒಪ್ಪಿರಲಿಲ್ಲ. ಒಪ್ಪಿದರೆ ಈ ಮಾತು ಅವರ ಬಾಯಿಯಿಂದ ಸರ್ವಥಾ ಬರ್ತಾ ಇರಲಿಲ್ಲ. ನಾನು ಮೊನ್ನೆಯೂ ಪ್ರಶ್ನೆ ಮಾಡಿದ್ದೆ, ವಾದಿರಾಜರು ಜೀವಂತ ಇರುವಾಗ ರಚನೆ ಮಾಡಿದ ಒಂದೇ ಒಂದು ಕೃತಿಗಳಲ್ಲಿ ನೀವು ಅವರು ರುಜುತ್ವವನ್ನು ಹೇಳಿದ್ದು ತೋರಿಸಿಕೊಡಿ. ಅದಕ್ಕೆ ಅದು ಇಲ್ಲ, ಸ್ವರೂಪವನ್ನು ಯಾರಿಗೆ ತಿಳಿಸಬಾರದು ಇತ್ಯಾದಿ ಮಾತುಗಳನ್ನು ಹೇಳಿ ಮನುಷ್ಯರಿಗೆ, ಬೇರೆ ಬೇರೆ ಬಂದ ಸಾತ್ವಿಕ ಭಕ್ತರಿಗೆ ಆ ಬುದ್ಧಿಭ್ರಮಣೆ ಆಗುವಂತೆ ಮಾಡಿಬಿಡ್ತಾರೆ ಪ್ರವಚನಕಾರರು. ಆದರೆ ವಾದಿರಾಜರಾದರೂ ಹೇಳಬೇಕು, ವಾದಿರಾಜರ ಸಾಕ್ಷಾತ್ ಶಿಷ್ಯಂದರು ತಮ್ಮ ಗ್ರಂಥಗಳಲ್ಲಿ ಎಲ್ಲಿಯಾದರೂ ಉಲ್ಲೇಖವನ್ನು ಮಾಡಬೇಕಲ್ಲ. ಯುಕ್ತಿ ಮಲ್ಲಿಕಾಕ್ಕೆ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ಟೀಕೆ ಇದೆ. ಆ ಟಿಪ್ಪಣಿಯನ್ನ ನೋಡ್ತಾ ಇರಬೇಕಾದ್ರೆ ಬಹಳ ಸುಂದರವಾಗಿ ಸಾಕ್ಷಾತ್ ಅನುಜರಾಗಿದ್ದರೂ ಕೂಡ ಎಲ್ಲಿಯೂ ರುಜುತ್ವದ ಉಲ್ಲೇಖವನ್ನ ಮಾಡುವುದಿಲ್ಲ ಅಂತನ್ನುವುದು ಎಲ್ಲರೂ ಗಮನಿಸಬೇಕಾದಂತಹ ಸಂಗತಿ. ಯುಕ್ತಿ ಮಲ್ಲಿಕಾ ಗುಣಸೌರಭದ ಪ್ರಾರಂಭದಲ್ಲಿ ಹಯಗ್ರೀವಸ್ಯ ಮಧ್ವಸ್ಯ ವಾಣ್ಯಾ ವಿದ್ಯಾ ಗುರೋರ್ಗುರೋಹೋ ಅನ್ನುವಲ್ಲಿ ಕೃಪಯಾ ವಾದಿರಾಜೋಹಂ ರಚಯೇ ಯುಕ್ತಿ ಮಲ್ಲಿಕಾಂ ಅಂತ ಹೇಳಿದಾಗ ಅಲ್ಲಿ ಸುರೋತ್ತಮ ತೀರ್ಥರು ಬರೀತಾರೆ, ಕೃಪಯಾ, ಯಾರ ಕೃಪಯಾ? ಸ್ವಸ್ಯ ವಾದಿರಾಜತ್ವಮಪಿ ತೇಷಾಂ ಕೃಪಯಾ ಇತಿ ಸೂಚಯಿತುಂ ಕೃಪಯಾ ಇತ್ಯೇತತ್ ಕೃಪಯಾ ವಾದಿರೋಜ ವಾದಿರಾಜೋಹಂ ಕೃಪಯಾ ಯುಕ್ತಿಮಲ್ಲಿಕಾಂ ರಚಯೇ ಅಂತ ಹೇಳಿ, ಆ ಕೃಪಯಾ ಅಂತ ಅನ್ನೋದೇನಿದೆ ಆ ಗುರುಗಳ ಕೃಪೆ. ಯಾರ ಗುರು? ವಿದ್ಯಾಗುರೋಹೋ ವಾಗೀಶ ಮುನೇಹೇ ಅಂತ ಹೇಳಿ ಆ ವಾಗೀಶ ತೀರ್ಥರ ವಿಶೇಷ ಅನುಗ್ರಹದಿಂದ ನನಗೆ ವಾದಿರಾಜತ್ವ ಬಂತು ಅಂತ ಇದನ್ನ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಹೇಳಿದ್ದು. ಕೃಪಯಾ ವಾದಿರಾಜೋಹಂ ಅನ್ನುವುದಕ್ಕೆ ಸುರೋತ್ತಮ ತೀರ್ಥರು ಈ ತರಹದ ವ್ಯಾಖ್ಯಾನವನ್ನ ಮಾಡ್ತಾರೆ. ಇದರ ಜೊತೆಗೆ ಗುಣಸೌರಭದ ಕೊನೆ ಭಾಗದಲ್ಲಿ ಕೊನೆ ಭಾಗದಲ್ಲಿ ಹೇಳ್ತಾರೆ, ವಾದಿರಾಜಾಖ್ಯ ಯತಿನ ಸಾಧಿತಾ ಯುಕ್ತಿ ಮಲ್ಲಿಕಾ ಗುಣಸೌರಭ ಸರ್ವಸ್ವಂ ಮುದೇ ವಿಷ್ಣೋರ್ ನ್ಯವೇದಯತ. ವಾದಿರಾಜ ಗುರು ಸಾರ್ವಭೌಮರು ತಾವು ಬರೆದ ಗ್ರಂಥವನ್ನ ತಾವು ನಿವೇದನೆ ಸಮರ್ಪಣೆಯನ್ನ ಪರಮಾತ್ಮನಿಗೆ ಮಾಡಲಿಲ್ಲ. ಅವರಂತಾರೆ, ಭಾರತೀ ಕೃಪಯಾ ಅಸ್ಯ ಗ್ರಂಥಸ್ಯ ಕೃತತ್ವಾತ್, ಭಾರತೀ ದೇವಿಯ ಅನುಗ್ರಹದಿಂದ ಈ ಗ್ರಂಥವನ್ನು ಬರೆದಿದ್ದೇನೆ. ಗ್ರಂಥಾಭಿಮಾನಿನ್ಯ ತಯೈವ ತಂ ಪರಿಚ್ಛೇದಾರ್ಥಂ ಹರೌ ಅರ್ಪಯತಿ. ನೋಡಿ ಎಷ್ಟು ಭಕ್ತಿಯಿಂದ ಹೇಳ್ತಾರೆ, ಭಾರತೀ ದೇವಿಯ ಅನುಗ್ರಹದಿಂದ ಈ ಗ್ರಂಥ ಆಗಿದೆ. ಮುಂದಲ್ಲೇ ಸುರೋತ್ತಮ ತೀರ್ಥ ಬರೀತಾರೆ, ಸ್ವವಾಗ್ವೈಖರಿ ಪ್ರದತ್ವೇನ ಸಂಪಾದಿತ ಯುಕ್ತಿಮಲ್ಲಿಕಾ. ಭಾರತೀ ದೇವಿಯ ಅನುಗ್ರಹದಿಂದ ಸಂಪಾದಿತವಾದಂತಹ ಯುಕ್ತಿಮಲ್ಲಿಕಾ ಗ್ರಂಥವನ್ನ ಸ್ವಯಂ ಭಾರತೀ ದೇವಿಯೇ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದಾಳೆ ಅಂತ ವರ್ಣನೆ ಮಾಡಬೇಕಾದ್ರೆ ಸುರೋತ್ತಮ ತೀರ್ಥರ ಈ ಟಿಪ್ಪಣಿಯಲ್ಲಿ ಎಲ್ಲಿಯಾದರೂ ಒಂದು ಕಡೆಗೆ ನಮಗೆ ರುಜುತ್ವದ ವಾಸನೆ ಆದರೂ ಬರ್ತದ? ವಿಚಾರ ಮಾಡಿ. ಕೇವಲ ರುಜು ರುಜು ಅಂತ ಹೇಳೋದ್ರಿಂದ ರುಜುತ್ವ ಸಿದ್ಧ ಆಗೋದಿಲ್ಲ. ನಮಗೆ ಸಿದ್ಧ ಆಗಬೇಕಾದದ್ದು ಎಲ್ಲಿಂದ? ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಗ್ರಂಥ, ಅದಕ್ಕೆ ವ್ಯಾಖ್ಯಾನಕಾರರು ಬರೆದಂತಹ ಗ್ರಂಥಗಳಿಂದಲೇ ಸಿದ್ಧ ಆಗಬೇಕು. ಇಲ್ಲ ಮುಂದೆ ಬರುವಂಥವರಿಂದ ನಾವು ಅದನ್ನು ತಿಳಿದುಕೊಳ್ತೇವೆ ಅಂತ ಹೇಳಿದರೆ ಯುಕ್ತಿ ಮಲ್ಲಿಕಾ ಭೇದ ಸೌರಭದಲ್ಲಿ ಬರುವಂತಹ ಒಂದು ಮಾತನ್ನು ನಾನು ಹೇಳ್ತೇನೆ. ನಾನು ಮೊದಲು ಈ ಮಾತನ್ನು ಹೇಳಿದ್ದೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಭೂಮಿಯ ಮೇಲೆ ಅವತಾರ ಮಾಡಿದ್ದು ತತ್ವವನ್ನು ತಿಳಿಸೋದಕ್ಕಾಗಿ, ತತ್ವಸಂಖ್ಯಾನ ಕಾರ್ಯಾಯ, ತತ್ವಗಳನ್ನು ಜಗತ್ತಿಗೆ ತಿಳಿಸೋದಕ್ಕಾಗಿ ಬಂದವರು. ಇದು ಎಲ್ಲರೂ ಒಪ್ಪುವಂತಹ ಮಾತು. ಹಾಗಿರಬೇಕಾದ್ರೆ ತಮ್ಮ ಸ್ವರೂಪವನ್ನ ಮುಚ್ಚಿಟ್ಟುಕೊಂಡು ತತ್ವದ ಉಪದೇಶವನ್ನ ಯಾರಾದರೂ ಜಗತ್ತಿನಲ್ಲಿ ಮಾಡ್ತಾರಾ? ವಿಚಾರ ಮಾಡಿ. ದಾನವನ್ನು ಮಾಡಬೇಕಾದ್ರೆ ಗುಪ್ತದಾನ ಅಂತ ಮಾಡೋರಿದ್ದಾರೆ, ಹೆಸರು ಬರಬಾರದು ಅಂತ.
ಹಾಗೆ ಟಿಪ್ಪಣಿಗಳನ್ನು ಬರೆಯವರು ಕೂಡ ಗೂಢಕರ್ತೃಕ ಟಿಪ್ಪಣಿಗಳು ಅಂತ ಇರ್ತದೆ. ತಮ್ಮ ಹೆಸರು ಯಾವ ಯಾವುದೇ ವಿವರಗಳನ್ನು ಕೊಡದೇನೆ ಟಿಪ್ಪಣಿಗಳನ್ನು ಬರೆದದ್ದು ನೋಡ್ತೇವೆ. ಆದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ತಾವು ಬರೆದಂತಹ ಗ್ರಂಥಗಳನ್ನ ಜಗತ್ತಿನ ಉದ್ಧಾರಕ್ಕಾಗಿ ತತ್ವಗಳನ್ನು ಕೊಡೋದಕ್ಕೆ ಹೊರಟಾಗ ಹೇಳ್ತಾರೆ, ಭೇದ ಸೌರಭದಲ್ಲಿ ಒಂದು ಮಾತು ಹೇಳ್ತಾರೆ, ಕಪಿಲ ನಾಮಕ ಪರಮಾತ್ಮನ ವಿಷಯದಲ್ಲಿ ಹೇಳಿದ್ದು, ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣೋ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥ ಸತ. ಎಷ್ಟು ಅದ್ಭುತ ನೋಡಿ, ಮೈ ರೋಮಾಂಚ ಆಗ್ತದೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರೇ ವ್ಯಾಖ್ಯಾನ ಕೌಶಲ, ಆ ತತ್ವನಿಷ್ಠೆ, ಶ್ರೀಮದಾಚಾರ್ಯರ ಬಗ್ಗೆ ಆಡುವಂತಹ ಒಂದೊಂದು ಮಾತುಗಳು ಯುಕ್ತಿ ಮಲ್ಲಿಕಾದಲ್ಲಿ ರೋಮಾಂಚ ಆಗುವ ಹಾಗೆ ಅವರ ಗುಣವರ್ಣನೆಯನ್ನು ಮಾಡ್ತಾರೆ, ಆ ಗುರುಗಳ ಸ್ತೋತ್ರವನ್ನು ಮಾಡ್ತಾರೆ. ಇಲ್ಲಿ ಸೋಂಬಾಂ ಪ್ರತ್ಯಾಹ ನಾತತ್ವಂ, ತಮ್ಮ ತಾಯಿಗೆ ಎಂದಾದರೂ ಅತತ್ವವನ್ನು ಹೇಳೋದು ಸಾಧ್ಯವೇ? ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಹಾಗಿರಬೇಕಾದ್ರೆ ವಾದಿರಾಜ ಗುರು ಸಾರ್ವಭೌಮರ ವಿಷಯದಲ್ಲೂ ಕೂಡ ಇದನ್ನೇ ಇಟ್ಟುಕೊಂಡು ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣೋ ಮಹೀತಲೆ ಶಿಷ್ಯಾನ್ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥ ಸತ. ವಾದಿರಾಜ ಗುರು ಸಾರ್ವಭೌಮರು ತಾವು ಆಡಿದ, ತಾವು ಬರೆದ ಗ್ರಂಥಗಳಲ್ಲಿ, ತಾವು ರಚನೆ ಮಾಡಿದ ಗ್ರಂಥಗಳಲ್ಲಿ ಎಷ್ಟು ಶುದ್ಧವಾದ ತತ್ವವನ್ನು ಜಗತ್ತಿಗೆ ನೀಡಿದ್ದಾರೆಯೋ ತಮ್ಮ ಸ್ವರೂಪದ ಬಗ್ಗೆಯೂ ಕೂಡ ಅಷ್ಟೇ ನಿಜವಾದ ವಿಷಯವನ್ನ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಯಾವ ಮುಚ್ಚುಮರೆ ಮಾಡುವಂತಹ ಕಾರಣ ಅವರಿಗೆ ಸರ್ವಥಾ ಇಲ್ಲ. ಅಲ್ಲ, ಸುರೋತ್ತಮ ತೀರ್ಥರು, ನಾರಾಯಣಾಚಾರ್ಯರು ಇವರು ಬರೆದದ್ದ ಇವರು ಬರೆದದ್ದನ್ನಾದ್ರೆ ನಾವು ಯಾಕೆ ಒಪ್ಪಬೇಕು ಅಂತ ಯಾರಾದರೂ ಪ್ರಶ್ನೆ ಮಾಡಿದರೆ, ಭೇದ ಸೌರಭದ ಒಂದು ಮಾತನ್ನ, ವಾದಿರಾಜ ಗುರು ಸಾರ್ವಭೌಮರ ಮಾತನ್ನೇ ನಿಮಗೆ ಹೇಳ್ತೇನೆ ಕೇಳಿ. ಟೀಕಾನುಸಾರತೋ ಹ್ಯರ್ಥ ಮೂಲಸ್ಯೋನ್ನೀಯತೆ ಬುಧೈಃ ಮೂಲಕರ್ತ್ರ ಕೃತಾ ಟೀಕಾ ಧಾರ್ಯೈವ ಶಿರಸಾಖಿಲೈಃ. ಏನ್ ಅದ್ಭುತ ಸ್ವಾಮಿ! ಟೀಕಾನುಸಾರತಃ ಹ್ಯರ್ಥಃ, ಟೀಕಾನುಸಾರಿಯಾಗಿ ಮೂಲಕ್ಕೆ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು. ಮೂಲದ ಅರ್ಥ ಏನಿರ್ತದೆ ಅದನ್ನು ಶಿರಸಾ ವಹಿಸಬೇಕು ನಾವು. ಆ ತತ್ವ ಇಲ್ಲ, ವಾದಿರಾಜರು ಹೇಳಿಲ್ಲ, ವಾದಿರಾಜರ ಶಿಷ್ಯಂದ್ರೆ ಹೇಳಿಲ್ಲ, ಮುಂದೆ ಬರುವಂತಹ ಯಾರಿಂದಲೂ ನಮಗೆ ಈ ರುಜುತ್ವ ಸಿದ್ಧ ಆಗ್ತದೆ ಅಂತ ಹೇಳೋದಕ್ಕೆ ಹೊರಟ್ರೆ ಯಾರ ತಾನೇ ಜಗತ್ತಿನಲ್ಲಿ ಒಪ್ಪೋದು ಸಾಧ್ಯ? ನೋಡಿ, ರುಜುತ್ವವನ್ನು ಸಿದ್ಧ ಮಾಡೋದಾಗಿದ್ರೆ ವಾದವನ್ನು ಹಾಕಿ, ಪ್ರಾಮಾಣಿಕವಾದ ವಾದವನ್ನು ಹಾಕಿ ಚರ್ಚೆ ಮಾಡಿ ಸಿದ್ಧ ಮಾಡಿಕೊಳ್ಳಿ. ತಾಲಿಬಾನ್ ಪದ್ಧತಿಯಿಂದ ಆಕ್ರಮಣ ಮಾಡಿ ನೀವು ರುಜುತ್ವದ ವಿರೋಧವನ್ನು ಮಾಡಿದರೆ ದುರ್ವಾದಿಗಳು, ದುರ್ಜನರು ಅಂತ ಹೇಳಿ ಜನರ ಮಧ್ಯದಲ್ಲಿ ದ್ವೇಷವನ್ನು ಹುಟ್ಟುವ ಹುಟ್ಟಿಸುವ ಕೆಲಸ ಮಾಡ್ತಾ ಇದ್ರೆ ಯಾವ ತತ್ವವೂ ಸಿದ್ಧ ಆಗೋದಿಲ್ಲ. ಈ ಹಿಂದೂಸ್ಥಾನದ ಮೇಲೆ, ನಮ್ಮ ದೇಶದ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ ಬೇಕಾದಷ್ಟು ಯವನರ ಆಕ್ರಮಣ ಆದಾಗಲೂ ಕೂಡ ಇವತ್ತಿಗೂ ನಮ್ಮ ತತ್ವವನ್ನು ಉಳಿಸಿಕೊಂಡು ಬಂದಿದ್ದೇವೆ. ದೇವರು ಉಳಿಸಿದ್ದಾನೆ, ದೇವರು ಮುಂದೆ ಉಳಿಸೇ ಉಳಿಸ್ತಾನೆ. ಇದರೊಳಗೆ ಯಾವುದೇ ತರಹದ ಸಂಶಯ ಸರ್ವಥಾ ಇಲ್ಲ. ವಾದಿರಾಜ ಗುರು ಸಾರ್ವಭೌಮರ ಎರಡು ಮಾತುಗಳಿಂದಲೇನೆ ನಾವು ವಾದಿರಾಜ ಗುರು ಸಾರ್ವಭೌಮರ ಗ್ರಂಥಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ಅವರ ಟಿಪ್ಪಣಿ ಗ್ರಂಥಗಳಿಗೆ ನಾವು ಎಷ್ಟು ಮಾನ್ಯತೆ ಕೊಡಬೇಕು ಅಂತನ್ನೋದು ನಮಗೆ ತಿಳಿದು ಬರ್ತದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ರುಜುತ್ವದ ವಿಷಯಕವಾಗಿ ಒಮ್ಮೆಲೆ ವಾದಿರಾಜರನ್ನು ಬಿಟ್ಟು, ಟಿಪ್ಪಣಿಕಾರರನ್ನು ಬಿಟ್ಟು ಮುಂದೆ ಹೊರಟಿದ್ದೇವೆ ಅಂತ ಕೆಲವೊಮ್ಮೆ ಅನಿಸ್ತದೆ. ಇಷ್ಟಾಗಿ ಇನ್ನೊಮ್ಮೆ ನಾನು ಹೇಳ್ತೇನೆ, ರುಜುತ್ವದ ಬಗ್ಗೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು, ಅವರ ಶಿಷ್ಯವರ್ಗ, ಸಾಕ್ಷಾತ್ ಶಿಷ್ಯವರ್ಗ ಟಿಪ್ಪಣಿಯನ್ನು ಬರೆದಾಗ ಅದರಲ್ಲಿ ಬರದೇ ಇರುವಂತಹ ವಿಷಯಗಳನ್ನು ಬೇರೆಯವರು ಹೇಳಿದರು ಅಂದ ಮಾತ್ರಕ್ಕೆ ಹೇಗೆ ಒಪ್ಪೋದು ಸಾಧ್ಯ? ಅದರ ಪ್ರಾಮಾಣ್ಯ ಸಮರ್ಥನೆ ಆಗಬೇಕಲ್ಲ. ಪ್ರಾಮಾಣ್ಯ ಸಮರ್ಥನೆ ಮಾಡಲಿಕ್ಕೆ ಹೊರಟು ಎಲ್ಲ ವಿದ್ವಾಂಸರು ನಗು ಹಾಗೆ ಆಯ್ತು. ಏನು ಪ್ರಾಮಾಣ್ಯ ಸಮರ್ಥನೆ ಮಾಡಲಿಕ್ಕೂ ಆಗಲಿಲ್ಲ ಪಾಪ. ಇರಲಿ, ಅದು ಅವರಿಗೆ ಬಿಟ್ಟ ವಿಷಯ. ಆದರೆ ನಾವು ಮಾತ್ರ ತತ್ವದಿಂದ ವಿಮುಖರಾಗಬಾರದು. ಈ ತರಹದ ಆಕ್ರಮಣ, ಅಂತ್ಯ ಸಂಸ್ಕಾರ, ಪಾಕಿಸ್ತಾನ ಏನೇ ಶಬ್ದಗಳನ್ನು ಆಡಲಿ, ನಾವು ತತ್ವನಿಷ್ಠರಾಗಿ ಹೊರಡೋಣ. ಯಾರಿಗೂ ಮನಸ್ಸು ನೋಯಿಸುವ ವಿಚಾರ ಸರ್ವಥಾ ನಮಗೆ ಇಲ್ಲ. ಆದರೆ ಇಲ್ಲಿ ವಾದಗಳನ್ನು ಹಾಕ್ತಾ ಇರಬೇಕಾದ್ರೆ ಅವರು ಕೇಳಿದ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡದೇ ಇದ್ರೆ ಇಪ್ಪತ್ತು ವರ್ಷದವರೆಗೆ ನಾವು ಕೆಲವೊಮ್ಮೆ ತಪ್ಪು ಮಾಡಿದ್ದೇವೆ ಅಂತ ಅನಿಸ್ತದೆ. ಆಗಾಗ ಉತ್ತರವನ್ನು ಕೊಡಬೇಕಾಗಿತ್ತು. ಆದರೆ ಸಮಾಜದ ಸೌಹಾರ್ದ ಕೆಡಬಾರದು ಅನ್ನುವುದಕ್ಕಾಗಿ, ಆ ಪ್ರಾಮಾಣಿಕವಾಗಿ ಸಮಾಜದ ಕಳಕಳಿ ಇದ್ದಿದ್ದಕ್ಕಾಗಿ ನಮ್ಮ ಸ್ವಾಮಿಗಳಿಗೆ, ನಮ್ಮ ಆಚಾರ್ಯರಿಗೆ ಒಂದು ಮಾತನ್ನಾಡದೆ ಇವತ್ತಿನವರೆಗೆ ಸುಮ್ಮನೆ ಇದ್ದಾರೆ. ನಾನು ಒಬ್ಬ ಪಂಡಿತ, ಮಾತುಗಳನ್ನ ಇಲ್ಲಿ ಬಂದ ವಾದಿರಾಜ ಗುರು ಸಾರ್ವಭೌಮರ ಮಾತುಗಳನ್ನೇ ಹೇಳ್ತಾ ಇದ್ದೇನೆ. ಇಂತಹ ಎಷ್ಟು ಜನ ವಿದ್ವಾಂಸರು ಇದ್ದಾರೆ ನೋಡಿ ತಿಳಿದುಕೊಳ್ಳಿ. ಇಲ್ಲಿ ನಾಗೇಂದ್ರಾಚಾರ್ಯರು ತಮ್ಮ ಯೋಗ್ಯತೆಗೆ ಅನುಗುಣವಾಗಿ ಶಬ್ದಗಳನ್ನು ಆಡಿದರು, ಹಿಂದಿನ ಕಥೆಗಳನ್ನು ಹೇಳಿದರು, ಮತ್ತೆ ಜನರಲ್ಲಿ ದ್ವೇಷ ಹುಟ್ಟುವಂತೆ ಮಾತನಾಡಿದರು, ಸತ್ಯಾತ್ಮರನ್ನ ಏಕವಚನದಲ್ಲೇ ಕರೆದರು, ಸತ್ಯಾತ್ಮರ ನಿಂದೆಯನ್ನ ಮಾಡಿದರು, ಮಾಡಿದ ನಿಂದೆಯನ್ನ ಸಮರ್ಥನೆ ಮಾಡಿಕೊಂಡ್ರು. ಜನ ಎಲ್ಲ ನೋಡ್ತಾ ಇದ್ದಾರೆ. ಅವಶ್ಯವಾಗಿ ಮಾಡಲಿ. ಯಾವುದೋ ಕಾಲದಲ್ಲಿ ಆದಂತಹ ಘಟನೆಗಳು. ಎರಡನೇದಾಗಿ ನಮಗೆ ಸಂಬಂಧ ಪಡದೇ ಇರುವಂತಹ ಗುರುಚರ್ಯ ಮೊದಲಾದಂತಹ ಗ್ರಂಥಗಳನ್ನು ಉಲ್ಲೇಖ ಮಾಡಿ ಸಜ್ಜನ ಸಮುದಾಯದಲ್ಲಿ ದ್ವೇಷ ಹುಟ್ಟುವಂತಹ ಕೆಲಸವನ್ನ ಅವರು ಮಾಡಿದ್ದಾರೆ. ಅಷ್ಟಿಂದಕ್ಕೆ ಯಾಕೆ ಹೋಗ್ಬೇಕು ಸ್ವಾಮಿ? ಇದೇ ಕಾಲದಲ್ಲಿ ನೋಡಿದರೆ ಗೊತ್ತಾಗೋದಿಲ್ವಾ? ಎಲ್ಲಿದೆ ಹೇಳಿ? ಕಲಿಯುಗ ನಡೀತಾ ಇದೆ, ಎಲ್ಲ ಕಡೆಗೆ ಸಾತ್ವಿಕರ ಮೇಲೆ ಆಕ್ರಮಣ ನಡೀತಾ ಇದೆ, ಎಲ್ಲ ಕಡೆಗೆ ಕೇಸು ಇತ್ಯಾದಿಗಳು ನಡೆಯೋದು ನೋಡ್ತೇವೆ. ಕೆಲವರು ತತ್ವದ ಸಲುವಾಗಿ ಕೇಸುಗಳನ್ನು ನಡೆಸಿದರೆ ಇನ್ನು ಕೆಲವರ ಅಸ್ತಿತ್ವದ ಸಲುವಾಗಿ ಕೇಸುಗಳನ್ನು ನಡೆಸಬೇಕಾಗ್ತದೆ. ಒಟ್ಟಿಗೆ ಎಲ್ಲ ಕಡೆಗೆ ವ್ಯಾಜಗಳು ಇವತ್ತಿಗೂ ಕೂಡ ಇದೆ. ಎಲ್ಲಿಯವರೆಗೆ ನಾಗೇಂದ್ರಾಚಾರ್ಯರಂತಹ ಮಧ್ಯವರ್ತಿಗಳಿರ್ತಾರೆ, ತಮ್ಮ ಅಸ್ತಿತ್ವಕ್ಕಾಗಿ ಎಲ್ಲರ ತಲೆಯನ್ನು ತುಂಬಿ ದ್ವೇಷದ ಭಾವನೆಯನ್ನು ಬಿತ್ತ ಬಿತ್ತಾ ಇರ್ತಾರೆ, ಅಲ್ಲಿಯವರೆಗೆ ಸಮಾಜದಲ್ಲಿ ಸುಖ ಶಾಂತಿಗಳು ಇರೋದಿಲ್ಲ. ನನಗೆ ಕೆಲವೊಮ್ಮೆ ಆಶ್ಚರ್ಯ ಆಗ್ತದೆ, ಇವರ ಮಾತನ್ನ ನಂಬುವ ಜನ ಇದ್ದಾರೆ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಕೆಲವರು ಕಾಮೆಂಟ್ ಮಾಡಿದ್ರು, ಮಿಥ್ಯಾಯ ಅನ್ನುವುದರ ಬಗ್ಗೆ ವಾಕ್ಯಾರ್ಥ ನಡೆದಾಗ ನಾಗೇಂದ್ರಾಚಾರ್ಯ ಗೆದ್ರು ಅಂತ. ಪಾಪ ಆ ಶಿಷ್ಯರು ಕೂಡ ಎಷ್ಟು ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ, ಆಶ್ಚರ್ಯ ಆಯಿತು. ಇಷ್ಟೆಲ್ಲ ವಿದ್ವಾಂಸರು ಸೇರಿ ಮಾತುಗಳನ್ನು ಆಡಿ ಅವರ ಮಾತನ್ನ ಖಂಡನೆ ಮಾಡಿದಾಗ ಅದನ್ನ ಇವತ್ತಿಗೂ ನಾನೇ ಗೆದ್ದೆ ಅಂತ ಹೇಳಿ ಸ್ವಗೋಷ್ಠಿಯಲ್ಲಿ ತಮ್ಮ ಜನರ ಮಧ್ಯದಲ್ಲಿ ಹೇಳಿಕೊಂಡು ಓಡಾಡ್ತಾರೆ. ಯಾವ ವ್ಯಕ್ತಿಗೆ ತತ್ವದ ವಿಚಾರವಾಗಿ ಚರ್ಚೆ ಮಾಡಲು ವಿಷಯ ಇರೋದಿಲ್ಲ, ಅದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ತಮಗೆ ಅನುಗುಣವಾಗಿ ಅಭಿಪ್ರಾಯವನ್ನು ಮಾಡಿಕೊಳ್ಳೋದಕ್ಕಾಗೋದಿಲ್ಲ. ಆಗ ಪ್ರಾಯ ವಿಷಯಾಂತರವನ್ನು ನಾಗೇಂದ್ರಾಚಾರ್ಯ ಮಾಡ್ತಾ ಇರ್ತಾರೆ. ಕಥಾಂತರ ಮಾಡೋದು ಇದು ಇವತ್ತು ನಿನ್ನೆದಲ್ಲ, ಮೊದಲಿನಿಂದ ನೋಡಿದ ಎಲ್ಲ ವಿದ್ವಾಂಸರಿಗೆ ಕೇಳಿ ದೊಡ್ಡದಾದಂಥ ಒಂದು ಹಿಸ್ಟ್ರಿಯನ್ನೇ ಕೊಡ್ತಾರೆ. ಆದರೆ ಸಜ್ಜನ ಸಮುದಾಯಕ್ಕೆ ನಾನು ಒಂದು ವಿನಂತಿಯನ್ನ ಮಾಡಿಕೊಳ್ತೇನೆ. ಇವರು ಹೇಳುವಂತಹ ಯಾವ ಕಟ್ಟುಕಥೆಗಳಿಗೆ ಯಾರೋ ಬರೆದಂತಹ, ಯಾರೋ ಒಬ್ಬ ಕವಿ ಬರೆದಂತಹ ಗ್ರಂಥ ನಮ್ಮ ಉತ್ತರಾದಿ ಮಠಕ್ಕೂ ಸಂಬಂಧ ಇಲ್ಲ. ಅದು ಇರೋದು ಬಿ ಎನ್ ಕೆ ಶರ್ಮಾ ಅವರದರದು ಹೇಳಿದ್ದಾರೆ ಆ ಗ್ರಂಥದ್ದು. ಅವರು ಸಾಕ್ಷಾತ್ತಾಗಿ ನಮಗೆ ಸಂಬಂಧ ಪಡೋದಿಲ್ಲ. ಆ ಎಲ್ಲ ವಿಷಯಗಳನ್ನು ಸೇರಿಸಿ ಜನ ಜನರ ಮನಸ್ಸಿನಲ್ಲಿ ವಿಷದ ಭಾವನೆ ಬಿತ್ತೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಇದು ಯಾವ ಕಾಲಕ್ಕೂ ಸಿದ್ಧವಾಗುವಂಥದ್ದಲ್ಲ. ಕೊನೆಗುಳಿಯೋದು ತತ್ವ ಒಂದೇ. ಆಕ್ರಮಣ ಬೇಕಾದಷ್ಟು ಮಾಡಿ, ಕೆಟ್ಟ ಶಬ್ದಗಳನ್ನು ಆಡಿ, ಆ ಕೆಟ್ಟ ಶಬ್ದಗಳು ಆಕ್ರಮಣಶೀಲತೆ ನಿಮ್ಮ ಸ್ವಭಾವ ಜಗತ್ತಿಗೆ ತೋರಿಸಿಕೊಡ್ತದೆ ಹೊರತು ನಾವು ಮಾತ್ರ ತತ್ವದ ಸಲುವಾಗಿ ಪ್ರಾಮಾಣಿಕವಾಗಿ ವಾದಿರಾಜ ಗುರು ಸಾರ್ವಭೌಮರ ಕೃತಿಗಳನ್ನು ಹಾಗೂ ಅವರ ಸಾಕ್ಷಾತ್ ಶಿಷ್ಯರ ಟಿಪ್ಪಣಿ ಗ್ರಂಥಗಳನ್ನು ಇಟ್ಕೊಂಡೇ ನಾವು ಈ ಗ್ರಂಥದ ರುಜುತ್ವದ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಅವಶ್ಯವಾಗಿ ಉತ್ತರವನ್ನು ಕೊಡಬೇಕು. ಇನ್ನೊಮ್ಮೆ ಹೇಳ್ತೇನೆ, ಮೊದಲು ಕೇಳಿದ ಪ್ರಶ್ನೆಗೂ ಉತ್ತರ ಬಂದಿಲ್ಲ, ಈಗ ಕೇಳುವಂತಹ ಪ್ರಶ್ನೆಗಳಿಗೂ ಪ್ರಾಯ ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ನಾಟಕ ಮಾಡೋದಕ್ಕಾಗಿ ಬಂದಿದ್ದಾರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಅಂತಂದ್ರೆ ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ತತ್ವವನ್ನು ಜಗತ್ತಿಗೆ ಕೊಡೋದಕ್ಕಾಗಿ ಬಂದಿದ್ದಾರೆ. ಪರಮಾತ್ಮನ ವಿಷಯದಲ್ಲಿ, ಶ್ರೀಮದಾಚಾರ್ಯರ ವಿಷಯದಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ವಿವರಣೆಯನ್ನು ಮಾಡಿದ್ದಾರೆ, ಅಷ್ಟೇ ಪ್ರಾಮಾಣಿಕವಾಗಿ ತಮ್ಮ ವಿಷಯದಲ್ಲೂ ಕೂಡ ವಿವರಣೆಯನ್ನ ಕೊಟ್ಟಿದ್ದಾರೆ. ಆ ಗುರುಗಳು ನಮ್ಮೆಲ್ಲರ ಪಾಲಿಗೆ ಕಲ್ಪತರು ಚಿಂತಾಮಣಿ ಅಂತನ್ನೋದ್ರೊಳಗೆ ವಿವಾದ ಇಲ್ಲ. ಅವರನ್ನು ಆಶ್ರಯಿಸಿಕೊಂಡೇ ನಾವು ಬದುಕ್ತೇವೆ ಅಂತನ್ನೋದ್ರೊಳಗೂ ವಿವಾದ ಇಲ್ಲ. ರುಜುತ್ವ ಸಿದ್ಧ ಆಗದೇ ಇದ್ದರೂ ಕೂಡ ವಾದಿರಾಜ ಗುರು ಸಾರ್ವಭೌಮರಲ್ಲಿ ಅಪಾರವಾದ ಭಕ್ತಿ ನಮಗೆ ಇದೇ. ರುಜುತ್ವವನ್ನು ನೀವು ನಿರವಕಾಶ ಪ್ರಮಾಣಗಳಿಂದ ಸಿದ್ಧ ಮಾಡಿದರೆ ಅದಕ್ಕೂ ಕೂಡ ನಾವು ಸಂತೋಷ ಪಡ್ತೇವೆ ಅಂತ ಹೇಳ್ತಾ, ಇನ್ನೊಮ್ಮೆ ವಾದ ವಿವಾದದಲ್ಲಿ ಕಥಾಂತರ ಮಾಡದೇನೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ ಒಂದು ಸೌಜನ್ಯ, ಒಂದು ರೀತಿ ರೂಢಿಯನ್ನ ಮಾಡಿಕೊಳ್ಳಲಿ ಅಂತನ್ನೋದಾಗಿ ಕೇಳಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣ.